ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಂದು ಅನುಭವನ ಹೇಳ್ಕೊಳ್ತಾ ಇದ್ದೀನಿ. ಅದು ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದ್ಮೇಲೆ ನನಗಾದಂತಹ ಅನುಭವ. ನಿಜವಾಗ್ಲೂ ನನಗೆ ಇವ್ರನ್ನ ಈ ವಿಡಿಯೋದಲ್ಲಿ ತೋರ್ಸೋರ್ನ ಶನಿಮಾತ್ಮ ಅಂತ ಹೇಳಬೇಕಾ ಅಥವಾ ಪಿತೃದೇವತೆಗಳು ಅಂತ ಹೇಳಬೇಕಾ ನನಗೆ ಗೊತ್ತಿಲ್ಲ. ಆದರೆ ಎಲ್ಲ ನಡೀತಿರೋದು ನನ್ನ ಜೀವನದಲ್ಲಿ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದ್ಮೇಲೆ. ಅದೇನು ಅನ್ನೋದನ್ನು ಈ ವಿಡಿಯೋ ಮೂಲಕ ಕಂಪ್ಲೀಟಾಗಿ ಹೇಳ್ತೀನಿ. ನನ್ನ ಜೀವನದಲ್ಲಿ ತುಂಬ ಬದಲಾವಣೆಗಳಾಗ್ತಿದೆ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದ್ಮೇಲೆ. ಅದರಲ್ಲಿ ಇದು ಒಂದು. ಪ್ರತಿನಿತ್ಯ ಒಂದು ಕಾಗೆ ಬರುತ್ತೆ, ಒಂದೊಂದು ಸಲ 2-3 ಬರುತ್ತೆ, ಒಂದೊಂದು ಸಲ ಒಂದು ಬರುತ್ತೆ. ಒಂದು ವರ್ಷದಿಂದ ನಾನು ಮಾಡೋ ಅಡುಗೆನ ಸ್ವೀಕಾರ ಮಾಡುತ್ತೆ. ಮೊದಲು ಮೊದಲು ಕಾಗೆ ಬರೋದು ನನಗೆ ಗೊತ್ತಾಗ್ತಿರ್ಲಿಲ್ಲ, ಏನಕ್ಕೆ ಬರ್ತಿದೆ, ಯಾರು ನೆಂಟರು ಬರ್ತಾರೆ ಅಂತ ಸೂಚನೆ ಕೊಡುತ್ತೇನೋ, ತುಂಬ ದೊಡ್ಡವ್ರು ಹೇಳ್ತಾರೆ ಕಾಗೆಗಳು ಸೂಚನೆ ಕೊಡುತ್ತೆ ಅಂತ ಹೇಳಿ, ಆ ರೀತಿ ಅಂತ ಅಂದ್ಕೊಳ್ತಿದ್ದೆ. ಕರೆಕ್ಟಾಗಿ ನಾನು ಕಾಫಿ ಮಿಕ್ಸ್ ಮಾಡಿ ಕುಡಿಯೋ ಟೈಮ್ಗೆ ಕಾಗೆ ಬರೋದು ಮುಂಚೆ ಸ್ಟಾರ್ಟಿಂಗು. ಆವಾಗ ನನಗೆ ನೋಡ್ತಿದ್ದೆ, ಸುಮ್ಮನಾಗ್ತಿದ್ದೆ. ಆಮೇಲೆ ಮನ್ಸು ಬಂತು ನಾನು ಕಾಗೆಗೆ ಒಂದು ಬಿಸ್ಕೆಟ್ನ ಕೊಡಬೇಕು ಅಂತ. ಸರಿ ಕೊಡೋದಕ್ಕೆ ನಾನು ಶುರು ಮಾಡಿದೆ. ಅದು ಕೂಡ ಬಂದು ತಿನ್ನೋದು, ಹೊಟ್ಟೋಗೋದು. ಅದು ಯಾವಾಗ ಬೆಳಿಗ್ಗೆ 6 ಗಂಟೆ 6:10 ಸಮಯಕ್ಕೆ ಬರೋದು. ಪ್ರತಿನಿತ್ಯ ಅದೇ ಟೈಮಿಗೆ ಬರೋದು. ಆಮೇಲೆ 4:30ಗೆ ಬರೋದಕ್ಕೆ ಶುರು ಮಾಡ್ತು. ಅದೇ ಕಾಗೆ ಬೆಳಿಗ್ಗೆ ಸಂಜೆ ಎರಡೂ ಟೈಮ್ ಕೂಡ ಬರ್ತಿತ್ತು. ನನಗೊಂಥರ ಖುಷಿ ಕಾಗೆಗೆ ಬಿಸ್ಕೆಟ್ ಕೊಡೋದು ಅಂತ ಅಂದರೆ. ಕೊಡ್ತಾ ಇದ್ದೆ, ಸಂಜೆನೂ ಕೊಡ್ತಿದ್ದೆ, ಬೆಳಿಗ್ಗೆನೂ ಕೊಡ್ತಿದ್ದೆ, ತಿಂತಿತ್ತು ಕೂಡ ಕಾಗೆನೂ. ಇನ್ನೊಂದು ವಿಶೇಷ ಏನಂದರೆ, ನಾನು ಕೊಟ್ಟರೆ ಮಾತ್ರ ಬಿಸ್ಕೆಟ್ ತಿಂತಿತ್ತು. ನಮ್ಮ ಮನೆಯವರು ನನ್ನ ಮಗಳು ಕೊಟ್ಟರೆ ಕಾಗೆ ಬಿಸ್ಕೆಟ್ ತಿಂತಿರ್ಲಿಲ್ಲ. ನನಗಿನ್ನೂ ಖುಷಿ, ನಾನು ಅವರಿಬ್ರಿಗೂ ಹೇಳ್ತಿದ್ದೆ, ನೋಡಿದ್ರೆ ನೀವು ಕೊಟ್ಟರೆ ತಿನ್ನಲ್ಲ ಕಾಗೆ, ನಾನು ಕೊಟ್ಟರೆ ಮಾತ್ರ ತಿನ್ನುತ್ತೆ ಅಂತ ಹೇಳಿ. ತುಂಬ ದಿನ ಹೀಗೇ ಆಗ್ತಿತ್ತು. ಬೆಳಿಗ್ಗೆ 6 ಗಂಟೆಗೆ ಮತ್ತು 4:30ಗೆ ಕಾಗೆ ಬರ್ತಾನೆ ಇತ್ತು. ಆಮೇಲೆ ನನ್ನ ಮನಸ್ಸಿಗೆ ಅನ್ಸೋದಕ್ಕೆ ಶುರುವಾಯಿತು ಕಾಗೆಗೆ. ಆಮೇಲೆ ಎಷ್ಟೋ ಬಾರಿ ನಾನು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಬೆಳಗಿನ ಜಾವ ನಾನು ಪೂಜೆ ಮಾಡೋ ಸಮಯಕ್ಕೂ ಕೂಡ ತುಂಬ ಸಲ ಅದು ಹಾರಾಡೋದು ಕಾಗೆ. ನನಗೊಂಥರ ಆಶ್ಚರ್ಯದ ಮೇಲೆ ಆಶ್ಚರ್ಯ ಅನ್ನಿಸ್ತಿತ್ತು. ಸರಿ, ನನಗೆ ಕಾಗೆಗೆ ಊಟ ಇಡಬೇಕು ಅನ್ನೋ ಮನಸ್ಸು ಶುರುವಾಯಿತು. ಅದಾದಮೇಲೆ ನಾನು ಪ್ರತಿನಿತ್ಯ ಅಡುಗೆ ಮಾಡಿದಾಗ ನಾನು ಟೇಸ್ಟನ್ನು ನೋಡಲ್ಲ ಇವತ್ತುವರೆಗೂ ಕೂಡ, ಬಟ್ ಅಡುಗೆ ಎಲ್ಲ ಪರ್ಫೆಕ್ಟಾಗಿರುತ್ತೆ, ಯಾವತ್ತೂ ಕೂಡ ಹೆಚ್ಚು ಕಮ್ಮಿ ಆಗಿಲ್ಲ. ಅದನ್ನು ನಾನು ಒಂದು ಕಪ್ಪಲ್ಲಿ ತೊಗೊಂಡೋಗಿ ಒಂದು ಗ್ಲಾಸ್ ನೀರಿಟ್ಟು, ಆ ನೀರನ್ನ ನಾನು ಯಾವ್ದು ಇಡ್ತಿದ್ದೆ ಅಂದರೆ, ನಮ್ಮ ಅತ್ತೆ ಮಾವನ ಫೋಟೋ ಮುಂದೆ ಪ್ರತಿನಿತ್ಯ ಒಂದು ಗ್ಲಾಸ್ ನೀರು ಇಡ್ತೀನಿ. ಆ ನೀರು ಜೊತೆಗೆ ತೊಗೊಂಡೋಗಿ ಟೆರೆಸ್ ಮೇಲೆ ಇಟ್ಟು ಬರ್ತಿದ್ದೆ. ಅದನ್ನು ನಾನು ಇಟ್ಟು ಬಂದು ಸ್ವಲ್ಪ ಹೊತ್ತಿಗೆ ಕಾಗೆ ಒಂದು ಬರುತ್ತೆ, ಒಂದೊಂದು ಸಲ 2-3 ಬಂದು ತಿಂತಿತ್ತು. ಅಕಸ್ಮಾತ್ ಕಾಗೆನೇ ಬರದೇ ಇರೋ ದಿನ, ತುಂಬ ಕಮ್ಮಿ ಬಂದಿಲ್ಲದೆ ಇರೋದು, ಅಳಿಲು ಬಂದು ತಿಂತಿತ್ತು.
ಇಲ್ಲ ಪಾರಿವಾಳ ಬಂದು ತಿಂತಿತ್ತು. ಹೆಚ್ಚು ಕಾಗೆನೇ ಬಂದು ಸ್ವೀಕಾರ ಮಾಡಿರೋದು ನಾನು ಮಾಡಿರೋ ಅಡುಗೆನ. ಹೀಗೇ ಶುರು ಆಗ್ತಿತ್ತು. ನಾನು ತುಂಬ ಬಾರಿ ವಿಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಿದ್ದೆ. ಅದು ಏನು ಗೊತ್ತಾ, ನಾನು ಹೋಗಿ ಏನಾದರೂ ಪಾತ್ರೆ ನೆನೆಸ್ತಿದ್ದೆ. ಇವತ್ತು ಕೂಡ ಹಾಗೆ ಆಗಿದ್ದು, ಪಾತ್ರೆ ನೆನೆಸ್ತಿದ್ದೆ. ಪಾತ್ರೆ ತೊಳ್ಕೊಡೋದಕ್ಕೆ ನನಗೊಬ್ಬರು ಸಹಾಯ ಮಾಡೋದಕ್ಕೆ ಬರ್ತಾರೆ, ಅವ್ರು ಬಂದುಬಿಡ್ತಾರಲ್ಲ ಅಂತ ಹೇಳಿ 8:30ಲಿ ಪಾತ್ರೆ ನೆನೆಸ್ತಿದ್ದೆ. ಆ ಸಮಯಕ್ಕೆ ಕಾಗೆ ಬರುತ್ತೆ. ತುಂಬ ಬಾರಿ ನಾನು ಯಾವಾಗ ಟೆರೆಸ್ ಮೇಲೆ ಹೋಗ್ತೀನೋ, ಬಟ್ಟೆ ಒಣಾಕಕ್ಕೆ ಹೋದರೂ ಕೂಡ ಕಾಗೆಗಳು ನನ್ನ ಸುತ್ತ ಹಾರಾಡ್ತಿರುತ್ತೆ. ನನಗೆ ತುಂಬ ಬಾರಿ ಅನ್ನಿಸ್ತಿತ್ತು, ಈ ಕಾಗೆಗೂ ನನಗೂ ಏನು ಸಂಬಂಧ ಇರ್ಬೋದು, ನಾನು ಟೆರೆಸ್ ಮೇಲೆ ಹೋದಾಗೆಲ್ಲ ಬರುತ್ತೆ, ಆಮೇಲೆ ಪಾತ್ರೆ ನೆನೆಸುವಾಗ ಫಸ್ಟ್ ಇಟ್ಟಾಗ ಬಂದು ತಿನ್ಕೊಂಡು ಹೋಗಿದ್ರು ನೀರು ಕುಡಿಯುತ್ತೆ, ನನ್ನ ಸುತ್ತಮುತ್ತಲೇ ಇರುತ್ತೆ. ಒಂದು ನನಗೂ ಅದಕ್ಕೂ ಈಗ ರಾಯರಿದ್ದಾರಲ್ಲ, ನಾನು ಕೂತಿದ್ದೀನಲ್ಲ ಅಷ್ಟೇ ಡಿಸ್ಟೆನ್ಸ್ ಇರುತ್ತೆ. ಆದರೂ ಅದು ಸ್ವಲ್ಪ ಹಾರೋಗಲ್ಲ, ಏನಿಲ್ಲ, ಹಾಗೆ ಕೂತಿರುತ್ತೆ ನಾನು ಇರೋ ಅಷ್ಟೊತ್ತು. ನಾನು ಅಂದ್ಕೊಳ್ತಿದ್ದೆ, ಈ ಸಿಟಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಗೆ ನೋಡೋದೇ ಕಷ್ಟ, ಆದರೆ ಪ್ರತಿನಿತ್ಯ ಬರುತ್ತೆ, ನಾನು ಇಟ್ಟಿರೋದೆಲ್ಲ ತಿನ್ನುತ್ತೆ, ಏನಿದ್ರಕ್ಕೆ ಅರ್ಥ ಅಂತ ನಂಗೆ ಗೊತ್ತಾಗ್ತಾನೆ ಇರಲಿಲ್ಲ. ಸರಿ, ಏನೇ ಇರಲಿ, ಇದೆಲ್ಲ ಶುರುವಾಗಿರೋದು ರಾಯರಿಂದ. ನನಗೇನು ಮನೇಲಿ ಅಡುಗೆ ಮಾಡಿರೋದನ್ನು ಫಸ್ಟು ಅದಕ್ಕೆ ಅರ್ಪಿಸೋದು, ಆಮೇಲೆ ನಾವು 3 ಜನ ತಿಂಡಿ ತಿನ್ನೋದು. ಮನೇಲಿ ಪ್ರತಿನಿತ್ಯ ಮಿಸ್ ಆಗಲ್ಲ. ಯಾವಾಗ ಮಿಸ್ ಮಾಡ್ತೀನಿ ಅಂದಾಗ ನಾನು ಈ ಡೇಟ್ ಆಗಿ 4-5 ಡೇಸ್ ಹೊರ್ಗಡೆ ಇರ್ತೀನಲ್ಲ, ಆ ಟೈಮಲ್ಲಿ ನಾನು ಬರುತ್ತೆ ಕಾಗೆ ಆ ಟೈಮಲ್ಲಿ ಕೂಡ. ಆದರೆ ನಾನೇನೂ ಮಾಡಿರೋ ಅಡುಗೆನ ಇಡೋದಕ್ಕೆ ಹೋಗಲ್ಲ. ಅದ್ರ ಬದಲು ಒಂದು ಬಿಸ್ಕೆಟ್ನ ನನ್ನ ಮಗಳು ಕೊಡ್ತಾಳೆ, ಒಂದೊಂದು ಸಲ ತಿನ್ನುತ್ತೆ, ಒಂದೊಂದು ಸಲ ತಿನ್ನಲ್ಲ. ಒಂಥರ ವಿಚಿತ್ರ ಅನುಭವ ಅಂತ ಹೇಳ್ಬೋದು ಇದನ್ನು. ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. ಇವತ್ತು ಕೂಡ ಆ ಕಾಗೆ ಬಂದು ನಾನು ಪಾತ್ರೆ ನೆನೆಸೋ ಟೈಮ್ಗೆ ನಾನಲ್ಲೇ ಇದ್ದೆ, ಚಪಾತಿನ ತಿನ್ಕೊಂಡು ಹೋಯ್ತು. ಬೆಳಿಗ್ಗೆ ಮನೇಲಿ ಪೂಜೆ ಎಲ್ಲ ಆಯಿತು. ಇವತ್ತು ಮಂಗಳವಾರ, ರಾಯರ ಸೂಚನೆಯಂತೆ ನಾನು ಅಮ್ಮನವ್ರ ಮುಂದೆ ಕೂಡ ದೀಪ ಹಚ್ಚುತ್ತೀನಿ. ಹಾಗೆ ದೀಪ ಹಚ್ಚಿ ಮಿಸ್ ಮಾಡಿಬಿಟ್ಟೆ ನಾನು ವೀಳ್ಯದೆಲೆ ಬಾಳೆಹಣ್ಣು ಏನೇ ಆದರೂ ನೈವೇದ್ಯ ಇಡ್ತಿದ್ದೆ ಕಲ್ಸಕ್ಕರೆ ಎಲ್ಲ. ಇವತ್ತು ಬಾಳೆಹಣ್ಣು ವೀಳ್ಯದೆಲೆನ ತೊಗೊಂಡೋಗ್ಬಿಟ್ಟು ಪ್ಲೇಟೇ ಇಟ್ಟಿಲ್ಲ, ಹಾಗೆ ಇಟ್ಬಿಟ್ಟೆ. ಆಮೇಲೆ ಫ್ಲ್ಯಾಶ್ ಆಯಿತು, ನನ್ನ ಹತ್ರ ಏನು ತಟ್ಟೆ ಇರಲಿಲ್ವ, ಯಾಕೆ ನಾನು ಅಲ್ಲಿ ನೆಲದಲ್ಲಿ ಇಟ್ಟೆ ಅಂತ ಹೇಳಿ ಮತ್ತೆ ಅದನ್ನು ಒಂದು ಪ್ಲೇಟ್ಗೆ ಹಾಕಿ ನೋಡಿ ಪ್ಲೇಟ್ಗೆ ಹಾಕಿಟ್ಟೆ. ತುಂಬ ಬೇಗನೆ ನಾನು ಒಂದು 4 ಅಥವಾ 3:50ಗೆಲ್ಲ ಎದ್ದಿರ್ತೀನಿ. ಏನು ಮಾಡ್ತೀನಿ ಎದ್ದು ಅಂದರೆ, ಎದ್ದ ತಕ್ಷಣ ಮನೆ ಕೆಲಸ ಶುರು ಮಾಡಲ್ಲ, ಫಸ್ಟು ದೇವ್ರ ಕೆಲಸ ಶುರು ಮಾಡ್ತೀನಿ. ಮನೆಯೆಲ್ಲನ ಒಂದು ಸಲ ಗುಡಿಸ್ಬೇಕಂತೆ, ನಾವು ಮಲಗಿದಾಗ ಅದು ಸತ್ತ ಮನೆ ಆಗಿರುತ್ತಂತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಗುಡಿಸಿ ಒರೆಸ್ಬೇಕು ಅಂತ ಹೇಳ್ತಾರೆ. ನನಗೆ ಇಡೀ ಮನೆನ ಒರೆಸೋ ಅಷ್ಟು ಟೈಮ್ ಇರಲ್ಲ. ಸೊ ನಾನೇನು ಮಾಡ್ತೀನಿ, ಮನೆ ಕಸ ಗುಡಿಸಿ ಫ್ರೆಶ್ ಅಪ್ ಆಗಿ ಬಂದು ಹೊಸ್ಲು ತೊಳೆದು ರಂಗೋಲಿ ಹಾಕಿ ಬಾಗಿಲಿಗೆಲ್ಲ ನೀರು ಹಾಕಾದ್ಮೇಲೆ ಮತ್ತೆ ತುಳಸಿ ಕಟ್ಟೆಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿಬಿಟ್ಟು ಫಸ್ಟು ಒಳಗಡೆ ಬಂದು ನಾನು ಫಸ್ಟು ಅಡುಗೆ ಮನೆ ಮಾಪ್ ಮಾಡಿಕೊಂಡು ಹಾಲು ಮಾಪ್ ಮಾಡ್ಕೊಂಬಿಟ್ಟು ಆಮೇಲೆ ರಾಯರ ಹತ್ರ ಈ ಪೀಠ ಎಲ್ಲ ಹೀಗೆ ಇರುತ್ತೆ. ಪ್ರತಿನಿತ್ಯ ದೀಪಗಳು, ಕೃಷ್ಣ ರಾಯರು ತೊಟ್ಲು ಎಲ್ಲ ಈ ಸೈಡ್ಗೆ ಇಟ್ಕೊಂಡು ಅಲ್ಲೆಲ್ಲ ಒರೆಸಿ ರಂಗೋಲಿ ಹಾಕಿ ಹೊಸ್ದಾಗಿ ಮತ್ತೆ ಎಲ್ಲನೂ ಅದೇ ಪ್ಲೇಸಲ್ಲಿ ಇಟ್ಟು ಮತ್ತೆ ಹೂಗಳೆಲ್ಲ ಮಡಿಸಿ ರಾಯರಿಗೆ ಹಾಲು ಕಾಯಿಸ್ಕೊಂಡು ತಂದು ಇಟ್ಟು ಇಷ್ಟೆಲ್ಲ ಮಾಡೋದಕ್ಕೆ ಒಂದೊಂದು ಸಲ 5:15 5:30 ಆಗೋಗ್ಬಿಡುತ್ತೆ. ಪೂಜೆ ಮಾಡ್ತಾ ಇರ್ತೀನಿ. ಇವತ್ತು ನಾನು ಹಾಗೆ ತಂದು ಹಾಗೆ ಇಟ್ಬಿಡೋದಕ್ಕೆ ಬಾಳೆಹಣ್ಣು ವೀಳ್ಯದೆಲೆನ ಕಾರಣ ಒತ್ತಾಗ್ತಿದೆ. ಅಡುಗೆ ಮತ್ತು ತಿಂಡಿ ಮಾಡಬೇಕು. ನಮ್ಮ ಮನೇಲಿ ಸ್ಕೂಲ್ ಟೈಮಿಂಗ್ಸ್ 8 ಗಂಟೆಗೆ ಅಡುಗೆ ತಿಂಡಿ ಆಗಬೇಕಾಗಿರೋದ್ರಿಂದ ಅದೊಂದು ಕಡೆ ಸ್ವಲ್ಪ ಟೆನ್ಷನ್ ಅನ್ನಿಸ್ತಿತ್ತು. ಹಾಗಾಗಿ ಹಾಗೆ ಇಟ್ಬಿಟ್ಟೆ. ಆಮೇಲೆ ಫ್ಲ್ಯಾಶ್ ಆಗಿ ತಟ್ಟೆ ಇಟ್ಟೆ. ಆದರೂ ಭಗವಂತ ನನಗೆ ಇವತ್ತು ಆಶೀರ್ವಾದ ಮಾಡಿದ್ರು ರಾಯರು. ತುಂಬ ಒಳ್ಳೆಯವರು ರಾಯರು. ಒಂದೊಂದು ಸಲ ನಾವು ತಿಳಿದೇ ಮಾಡ್ತೀವಲ್ವ, ಈಗ ಬೇಕಂತ ನೆಲದಲ್ಲೇ ಇಡ್ಬೋದು, ಇಟ್ಟರೆ ಏನಾಗುತ್ತೆ ಅಂತ ಇಟ್ಟಾಗ ಅವರು ಕ್ಷಮಿಸಲ್ಲ. ಆದರೆ ನಮಗೆ ಗೊತ್ತಿಲ್ಲದೆ ಗಡಿಬಿಡಿಲಿ ಇಟ್ಟಾಗ ಕ್ಷಮಿಸ್ತಾರೆ ಅಂತ ನನಗೆ ಅನಿಸುತ್ತೆ ಯಾವಾಗಲೂ. ಇವತ್ತು ಆಶೀರ್ವಾದ ಕೂಡ ಮಾಡಿದ್ರು. ಅದಾದಮೇಲೆ ಚಪಾತಿ ಬೆಂಡೆಕಾಯಿ, ಸಾರಿ ಬೀಟ್ರೋಟು ಗ್ರೇವಿ ಮಾಡಿದ್ದೆ, ಬೀಟ್ರೋಟ್ ಯೂಸ್ ಮಾಡಿ ಅದನ್ನು ತೊಗೊಂಡೋಗಿ ಮೇಲಿಟ್ಟು ಬಂದೆ. ಪ್ರತಿನಿತ್ಯ ನಮ್ಮನೇಲಿ ಮಾಡಿರೋಂತಹ ತಿಂಡಿನ ಮೇಲಿಟ್ಟು ಬಂದಮೇಲೆ ಒಳಗಡೆ ಉಳಿದವ್ರಿಗೆ ನಾನು ತಿಂಡಿ ಬಡಿಸೋದು. ಅದೇ ರೀತಿ ಇವತ್ತು ಕೂಡ ಇಟ್ಟು ಬಂದೆ. ಇಟ್ಟು ಬಂದಾದಮೇಲೆ ಇವರಿಬ್ರಿಗೂ ತಿಂಡಿ ಕೊಟ್ಟು ಸ್ವಲ್ಪ ಹೊತ್ತಾದಮೇಲೆ ಪಾತ್ರೆ ಎಲ್ಲ ನೆನೆಸ್ಬಿಡೋಣ ಅಂತ ಹೋದೆ ಮೇಲೆ. ಒಂದೊಂದು ಸಲ ಹೇಗೆ ಅಂದರೆ ನಾವು ಇಡೋದು ತಡ ಆಯಿತು ಅಂದರೆ ಆ ಟೈಮ್ಗೆ 8:30 9 ಗಂಟೆ ಒಳಗಡೆ ಇಡಲಿಲ್ಲ, ಈ ಸಂಡೇ ಎಲ್ಲ 10 ಗಂಟೆ ಆಗಿಬಿಡುತ್ತೆ ತಿಂಡಿ ಮಾಡೋದು. ಆ ಟೈಮ್ಗೆ ಸುಮಾರು ಬಾರಿ ಕಾಗೆ ಬಂದು ಕೂಗ್ತಿರುತ್ತೆ ಮನೆ ಹತ್ರ. ನನಗೆ ಅನ್ನಿಸ್ತಿರುತ್ತೆ ಈ ಕಾಗೆಗೆ ಟೈಮಿಂಗ್ಸ್ ಗೊತ್ತೇನೋ, ಅದಕ್ಕೆ ಹಿಂಗೆ ಕೂಗ್ತಿದೆ ಅಂತ ಅಂದ್ಕೊಳ್ತೀನಿ ಎಷ್ಟೋ ಬಾರಿ ತಿಳಿದು. ಅದ್ರ ಮನಸ್ಸು ಹೇಗಿದೆಯೋ ಅಥವಾ ನಮ್ಮ ಟೈಮಿಂಗ್ಸ್ ಅದಕ್ಕೆ ಗೊತ್ತಾಗುತ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನನ್ಗೆ ಹಂಗೆ ಅನ್ನಿಸ್ತಿರುತ್ತೆ, ಟೈಮ್ ಆಗಿದೆಯಲ್ಲ ಹಾಗಾಗಿ ಬಂದು ಕೂಗ್ತಿದೆ ನೋಡು ಅಂತ ಹೇಳಿ. ಒಂದೊಂದು ಸಲ ತಕ್ಷಣ ಬಂದು ತಿನ್ಕೊಂಡು ಹೋಗುತ್ತೆ, ಒಂದೊಂದು ಸಲ ತಡವಾಗಿ ಬರುತ್ತೆ. ಇವತ್ತು ಪಾತ್ರೆ ನೆನ್ಸಕ್ಕೆ ಹೋದಾಗ ಬಂತು, 2 ಕಾಗೆ ಬಂತು. ಒಂದು ಕಾಗೆ ನಾನಂದೆ ನನ್ನ ಮಗಳಿಗೆ, ತುಂಬ ಬಾರಿ ಅಂದ್ಕೊಳ್ತೀನಿ ಈ ಗಡಿಬಿಡಿಲಿ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಪ್ರತಿನಿತ್ಯ ಬರುತ್ತೆ ವಿಡಿಯೋ ಮಾಡೋಕ್ಕಾಗಲ್ಲ. ನನ್ನ ಮಗಳಿಗೆ ಫೋನ್ ಎತ್ಕೊಂಡು ಬಾ ಅಂತ ಹೇಳಿದೆ. ಅವಳು ಬಂದಿದ್ದಕ್ಕೆ ಒಂದು ಕಾಗೆ ಹೊಟ್ಟೋಯ್ತು, ಇನ್ನೊಂದು ಕಾಗೆ ನನ್ನ ಪಕ್ಕನೇ ಬಂದು ನಾನು ಪಾತ್ರೆ ನೆನೆಸ್ತಿರ್ಬೇಕಾದ್ರೆ ಕೂತ್ಕೊಂಡು ಎಷ್ಟು ಹತ್ರದಲ್ಲಿತ್ತು ಗೊತ್ತಾ. ನಾವು ಕಾಗೆಗಳೆಲ್ಲ ನಮ್ಮ ಹತ್ರ ಬರೋದೇ ಇಲ್ಲ, ಗೊತ್ತಿಲ್ಲ ಏನಕ್ಕೆ ಅಷ್ಟು ಹತ್ರ ಇದ್ದರೂ ಅದು ಹಾರೋಗಲ್ಲ. ನಾನು ಅದರ ಪಕ್ಕ ಹೋದ್ರೂ ಬಂದು ನಾನು ಮಾಡಿರೋಂತಹ ಚಪಾತಿನ ತೊಗೊಂಡು ಹೋಯ್ತು. ನಾನು ಸ್ವಲ್ಪ ತೊಗೊಳ್ಳಿ ಅಂದ್ಬಿಟ್ಟು ಒಂಚೂರು ಹೊರಗಡೆ ಬಂದೆ ನಲ್ಲಿಯಿಂದ. ಆಮೇಲೆ ಅದು ಎತ್ಕೊಳ್ತು. ಮತ್ತೆ ಹತ್ತಿರ ಹೋಗ್ತಿದ್ದೆ. ನನ್ನ ಮಗಳು ಕಿರ್ಚುತ್ತಿದ್ಲು, ಅಮ್ಮ ತಿನ್ನಲಿ ಬಿಡಿ ತಿನ್ಲು ಬಿಡಿ, ಹೊಟ್ಟೋಗ್ಬಿಡುತ್ತೆ ಕಾಗೆ ಇಲ್ಲ ಅಂದರೆ ಅಂತ. ಆಮೇಲೆ ಚಪಾತಿ ಎತ್ಕೊಂಡು ಹೊಟ್ಟೋಯ್ತು. ಆ ಕ್ಲಿಪ್ಪಿಂಗ್ಸ್ ಎಲ್ಲನೂ ಇವತ್ತು ಇಲ್ಲಿ ಅಪ್ಲೋಡ್ ಮಾಡ್ತೀನಿ.
ಈ ರೀತಿ ಒಂದು ವರ್ಷದಿಂದ ನಮ್ಮ ಮನೇಲಿ ನಡೀತಿದೆ. ಸ್ಟಾರ್ಟಿಂಗ್ ನಾನು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಯೂಟ್ಯೂಬಲ್ಲಿ ಹಳೇ ವಿಡಿಯೋಗಳಲ್ಲಿ ಕಾಗೆಗೆ ಬಿಸ್ಕೆಟ್ ಕೊಡ್ತಿದ್ದೆ ನೋಡಿ, ಅದನ್ನು ಹಾಕಿದ್ದೀನಿ ಟೆರೆಸ್ ಮೇಲೆ. ಯಾವಾಗ ನಾನು ಊಟ ಕೊಡೋದಕ್ಕೆ ಶುರು ಮಾಡ್ದೆ ಅದನ್ನು ಒಂದು 2-3 ಸಲ ವಿಡಿಯೋ ಮಾಡಿದ್ನೋ ಏನೋ ಗೊತ್ತಿಲ್ಲ, ಅದೇ ಗಡಿ ಬಿಡಿ ಇರೋದ್ರಿಂದ ನಾನು ವಿಡಿಯೋ ಮಾಡೋದಕ್ಕೆ ಹೋಗಲ್ಲ. ಬಟ್ ಇವತ್ತಂತೂ ಮಾಡಲೇಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಿತ್ತು, ಇವತ್ತು ವಿಡಿಯೋ ಮಾಡಿದೆ. ಏನೋ ಒಂಥರ ಸಂತೋಷ. ಇವೆಲ್ಲ ಯಾಕೆ ನಾನು ಹುಟ್ಟಿದಾಗ್ಲಿಂದ ನಡೀತಿರ್ಲಿಲ್ಲ, ಅದು ಬಿಡಿ ನಾನು ಯಾಕೆ ಮದುವೆ ಆದಾಗ್ಲಿಂದ ನಡೀತಿರ್ಲಿಲ್ಲ, ಯಾಕೆ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದ್ಮೇಲೆ ಈ ಥರ ಎಲ್ಲ ನನ್ನ ಜೀವನದಲ್ಲಿ ನಡೀತಿದೆ ಅನ್ನೋದು ಒಂಥರ ಆಶ್ಚರ್ಯ ಆಗುತ್ತೆ. ಆದರೆ ನಾನು ಪ್ರತಿ ಸಲ ಏನೇ ಆಗಲಿ ಅದು ರಾಯರಿಂದ ಒಳ್ಳೇದಾದರೂ ಸರಿ, ನನಗೊಂದು ದುಃಖ ಥರ ಅಂತ ವಿಚಾರಗಳು ನಡೆದ್ರೂ ಕೂಡ ನಾನು ಅಕ್ಸೆಪ್ಟ್ ಮಾಡೋದು, ರಾಯಪ್ಪ ಇದು ನಿಮ್ಮಿಂದನೇ ಆಗಲಿ ಅಂತ ಹೇಳಿ ಸ್ವೀಕಾರ ಮಾಡ್ತೀನಿ. ಎಲ್ಲಾದರೂ ಹಿಂದೆ ನಿಮ್ಮ ಶಕ್ತಿ ಇದೆ, ನೀವೇ ಎಲ್ಲದಕ್ಕೂ ಕಾರಣ ಅಂತ ಭಾವಿಸಿರ್ತೀನಿ. ಪ್ರತಿ ಸಲ ನನ್ನ ಜೀವನದಲ್ಲಿ ಯಾವುದೇ ಚಿಕ್ಕದಾಗಲಿ ದೊಡ್ಡದಾಗಲಿ ಘಟನೆಗಳು ನಡೆದಾಗ ಇದು ಕೂಡ ರಾಯರಿಂದ ನಡೀತಿದೆ ಅಂತ ತುಂಬ ತುಂಬ ದೃಢವಾಗಿ ನಾನು ಹೇಳ್ತೀನಿ. ಇಲ್ಲ ಅಂದರೆ ಮುಂಚೆ ಎಲ್ಲ ಯಾಕೆ ನನ್ನ ಜೀವನದಲ್ಲಿ ನಡೆದಿರಲಿಲ್ಲ. ಒಂಥರ ಸಂತೋಷ. ಪ್ರತಿನಿತ್ಯ ಬಂದು ನಾನು ಮಾಡಿರೋಂಥ ಅಡುಗೆನ ಅದನ್ನು ಶನಿ ಮಹಾತ್ಮ ದೇವರಂತ ನಾನು ಹೇಳಬೇಕಾ ಗೊತ್ತಾಗಲ್ಲ, ಪಿತೃದೇವತೆಗಳಂತ ಹೇಳಬೇಕಾ ಗೊತ್ತಾಗಲ್ಲ. ಯಾರೇ ಆಗಲಿ, ಅದು ಶನಿಮಾತ್ಮ ದೇವರೇ ಆಗಲಿ ಅಥವಾ ಪಿತೃದೇವತೆಗಳೇ ಆಗಲಿ, ಬಂದು ಸ್ವೀಕಾರ ಮಾಡ್ತಾರಲ್ಲ, ಅದು ನನಗೆ ತುಂಬ ಸಂತೋಷ ಕೊಡುತ್ತೆ. ರಾಯಪ್ಪ ನಿಜವಾಗ್ಲೂ ಅವ್ರನ್ನ ನಂಬಿ ಪೂಜಿಸಿದ್ರೆ ಜೀವನ ಪೂರ್ತಿ ಪವಾಡಗಳನ್ನೇ ಮಾಡ್ತಾರೆ ಅನ್ನೋದಕ್ಕೆ ನನ್ನ ಜೀವನ ಉದಾಹರಣೆ. ಪ್ರತಿನಿತ್ಯ ಒಂದಲ್ಲ ಒಂದು ರೀತಿ ನನ್ನ ಜೀವನದಲ್ಲಿ ನಡೀತಾನೆ ಇದೆ. ತುಂಬ ಸಂತೋಷ ಆಗುತ್ತೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀಕೃಷ್ಣ ಅರ್ಪಣಮಸ್ತು. ಸತ್ವನೀಚೋಚ್ಚಭಾವಮುಖನಿಗ್ರಣೈ ಸಮೇತ ದುರ್ವಾದಿಜಾಪತಿ ಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿವಜ್ರಃ ಕ್ಷಾಮಸುರೇಂದ್ರೋ ವತು ಮಾಂ ಸತಾಯಂ. ಶ್ರೀರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ವಿಚತೃಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್ ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶು ದುರತ್ಯಯೋ ಪಲ್ಲವ ಸಿಂಧು ಸೇತು ನಿರಸ್ತದೋಷ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಾ ವಿದ್ವತ್ ಪರಿಚ್ಛೇಯ ಮಹಾವಿಶೇಷೋ ವಾಗ್ವೈಖರಿ ನಿಶ್ಚಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋ ಸನೋದ್ವದ್ ಗುರು ರಾಘವೇಂದ್ರ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಪಗ ಸಂಧಿತ.